ಇನ್ನು ಎರಡನೇದು ವಿಷಯ ಹೇಳೋದಾದರೆ, ಸಾಮಾನ್ಯವಾಗಿ ಇವತ್ತಿನ ಯುವಕರಾಗಿರ್ಬೋದು, ಹಿರಿಯರಾಗಿರ್ಬೋದು, ಎಲ್ಲರೂ ಎಲ್ಲ ವರ್ಗದ ಎಲ್ಲ ವಯಸ್ಸಿನವರು ಆಗಿರ್ಬೋದು, ಸಾಮಾನ್ಯವಾಗಿ ಇವತ್ತು ಮೊಬೈಲ್ ಬಳಕೆಯನ್ನು ತುಂಬ ಯಥೇಚ್ಛವಾಗಿ ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಮಲಗೋ ಸಮಯದಲ್ಲಿ ಹೇಗೆ ಮಾಡ್ತಾರಪ್ಪ ಅಂತಂದ್ರೆ, ಅದನ್ನು ಏನು ಹೆಂಡತಿಯ ರೂಪದಲ್ಲಿ ತೊಗೊಂಡ್ಬಿಡ್ತಾರೆ. ಮಲಗೋ ಸಮಯದಲ್ಲಿ ಆಗಿರ್ಬೋದು, ಆ ಮೊಬೈಲ್ ತೆಗೆದುಕೊಂಡೇ ಮಲಗುತ್ತಾರೆ. ಹೀಗೆ ಮಲಗೋದ್ರಿಂದ ಏನಾಗ್ತದೆ ಅಂತಂದರೆ, ಆ ಮೊಬೈಲ್ ಲೈಟ್ ಅಂತ ನಾವು ಸಾಮಾನ್ಯವಾಗಿ ಬ್ಲೂ ಲೈಟ್ ಅಂತ ಕರಿತೇವೆ. ಆ ಬ್ಲೂ ಲೈಟ್ ಮನಸ್ಸನ್ನು ಜಾಗೃತಗೊಳಿಸ್ತದೆ. ನಮ್ಮ ಮೈಂಡ್ನಲ್ಲಿ ನಮ್ಮ ನಿದ್ದೆಯನ್ನು ಕಡಿಮೆ ಮಾಡುವಂಥ ಕಡಿಮೆ ಮಾಡುವಂಥ ಸಾಮರ್ಥ್ಯ ಇದೆ. ಇದು ಸಾಮಾನ್ಯ ನಾನು ಹೇಳ್ತಾ ಇರೋದಲ್ಲ, ಇದು ವೈಜ್ಞಾನಿಕವಾಗಿ ಸಂಶೋಧನೆಗೊಳಪಟ್ಟ ವಿಚಾರವಾಗಿದೆ. ಬ್ಲೂ ಲೈಟ್ ನಮ್ಮ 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 ಸುಪ್ತ ಜ ಮನಸ್ಸನ್ನು ಜಾಗೃತಗೊಳಿಸುತ್ತದೆ. ಹಾಗಾಗಿ ನಿದ್ದೆ ಬರುವ ಸಾಧ್ಯತೆಗಳು ತುಂಬ ವಿರಳವಾಗಿದೆ. ಅದರಲ್ಲೂ ವಿಶೇಷವಾಗಿ ಏನು ಹೇಳೋದಾದರೆ, ನಾವು ಮಲಗುಕ್ಕ ಮಲಗಬೇಕಾದ್ರೆ ಕಡ್ಡಾಯವಾಗಿ ವಾಟ್ಸಪ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಮತ್ತು ಇನ್ನಿತರ ಅದೇನು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಇವೆಲ್ಲವನ್ನು ನಾವು ಬಳಕೆ ಮಾಡ್ತಾ ಇರೋದ್ರಿಂದ ನಿದ್ದೆ ಬರುವ ಸಾಧ್ಯತೆಗಳು ಕಡಿಮೆ ಇದೆ. ಅದಕ್ಕಾಗಿ ನಾವೇನು ಮಾಡಬೇಕು, ಒಂದು ಒಂದೂವರೆ ತಾಸು ಮುಂಚಿತವಾಗಿ ಮೊಬೈಲನ್ನು. ಇನ್ನು ಮೂರನೇ ವಿಚಾರವಾಗಿ ಹೇಳೋದಾದರೆ, ಸಾಮಾನ್ಯವಾಗಿ ಎಲ್ಲರೂ ಏನು ಮಾಡ್ತಾರೆ, ಚಹಾ ಕುಡಿಯುವಂಥ ಹವ್ಯಾಸ ನಮ್ಮೆಲ್ಲರಲ್ಲೂ ಇದೆ. ಬೆಳಗ್ಗೆ ಎದ್ದ ತಕ್ಷಣ ಚಹಾ ಕುಡಿಯುವಂಥ ಹವ್ಯಾಸ ಮತ್ತು ಸಾಯಂಕಾಲ ಆದ ನಂತರ ಚಹಾ ಕುಡಿಯುವಂಥ ಹವ್ಯಾಸ ನಾವೆಲ್ಲರೂ ಇವತ್ತಿನ ಕಾಲಮಾನದಲ್ಲಿ ಮೈಗೂಡಿಸಿಕೊಂಡಿದ್ದೇವೆ. ಅದರಲ್ಲೂ ನಾವು ಹೇಳೋದಾದರೆ, ಈ ಒಂದು ಚಹಾ ನಮ್ಮ ನಿದ್ದೆಯನ್ನು ಕಡಿಮೆ ಮಾಡುವಂಥ ಸಾಮರ್ಥ್ಯವನ್ನು ಹೊಂದಿದೆ. ಅದು ಯಾವಾಗ ಅಂತಂದರೆ, ನಾವು ಒಂದು ವೇಳೆ ಏಳು ಅಥವಾ ಎಂಟು ಗಂಟೆಗೆ ನಾವು ಚಹಾ ಕುಡಿದಿದ್ದೇ ಆದರೆ ಮತ್ತು ನಮ್ಮ ನಿದ್ದೆ ಒಂದು ಎರಡು ತಾಸುವರೆಗೆ ಮುಂದೆ ಹೋಗುವ ಸಾಧ್ಯತೆ ಇದೆ. ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂದರೆ, ನಾವು ಅಭ್ಯಾ ಈ ಹಿಂದೆ ನಾವು ಹಿಂದೆ ಅಭ್ಯಾಸ ಮಾಡೋ ಟೈಮ್ದಾಗ ನಿದ್ದೆ ನಿದ್ದೆಗಟ್ಟಬೇಕು ಅಂತ ಹೇಳ್ತಾರೆ. ನಿದ್ದೆಗಟ್ಟಬೇಕು ಅಂತಂದ್ರೆ ಚಹಾ ಕುಡ್ದೇವು ಅಂದ್ರೆ ಸ್ವಲ್ಪ ನಿದ್ದೆಗಟ್ತೀನಿ, ಚಹಾ ಬೇಕು ಸ್ವಲ್ಪ ಅಂತ ನಾವು ಸಾಮಾನ್ಯವಾಗಿ ಮಾತಾಡ್ತಾ ಇದ್ದೇವೆ. ಹಾಗೆ ಚಹಾ ಅನ್ನೋದೇನಿದೆಯಲ್ಲ, ನಮ್ಮ ನಿದ್ದೆಯನ್ನು ಕಡಿಮೆ ಮಾಡ್ತದೆ. ಆದ್ದರಿಂದ ನಾವು ಏನು ಮಾಡಬೇಕು, ಚಹಾ ಕುಡಿಯುವಂಥ ಹವ್ಯಾಸ ಇದ್ದರೆ ಅವರು ಏನು ಮಾಡಬೇಕು, ಸಾಯಂಕಾಲ ನಾಲ್ಕರಿಂದ ಐದು ಗಂಟೆ ಒಳಗಡೆ ಚಹಾ ಕುಡಿಯುವಂಥ ಹವ್ಯಾಸವನ್ನು ರೂಢಿಸಿಕೊಂಡಿದ್ದೇ ಆದರೆ ನಿದ್ದೆ ಸಾಮಾನ್ಯವಾಗಿ ಬರು ಬರುವ ಸಾಧ್ಯತೆ ಇದೆ.